ನಮಸ್ಕಾರ ಸ್ನೇಹಿತರೆ, KAVI'S KITCHEN KUDLA ಹೊಸ ಸಂಚಿಕೆಗೆ ಮತ್ತೊಮ್ಮೆ ಎಲ್ಲ ಬಂಧುಗಳಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವತ್ತು ನಾವು ಮಂಗಳೂರಿನ ದಕ್ಕೆ ಅಂದರೆ ಮೀನನ್ನು ಹೋಲ್ಸೇಲ್ ಆಗಿ ಮಾರುವಂತಹ ಜಾಗ ಇದು, ಅಲ್ಲಿ ಹೋಗ್ತಾ ಇದ್ದೇವೆ. ಕುದ್ರೋಳಿ ಈ ಜಾಗ, ಕುದ್ರೋಳಿಯಿಂದ ಮುಂದೆ ಹೋಗ್ತಾ ಇದ್ದೇವೆ. ನಾನು ದಕ್ಕೆಗೆ ಕಮ್ಮಿ ಹೋಗೋದು, ಯಾಕೆಂದರೆ ನಾನು ಇಲ್ಲೇ ತಗೊಳ್ಳೋದು ಜಾಸ್ತಿ. ದಕ್ಕೆಗೆ ಹೋದರೆ ಬೆಳಿಗ್ಗೆ ಬೇಗ ಹೋದರೆ ಸ್ವಲ್ಪ ಕಮ್ಮಿ ರೇಟಲ್ಲಿ ಸಿಗ್ತದೆ ಹೇಳ್ತಾರೆ. ನಾವು ಹೋದ ದಿನ ಅಷ್ಟು ಮೀನು ಇರಲಿಲ್ಲ, ಹಾಗಾಗಿ ನನಗೆ ಜಾಸ್ತಿ ಮೀನಿದು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಇನ್ನೊಮ್ಮೆ ಮತ್ತೊಂದು ವಿಡಿಯೋ ಮಾಡ್ತೇನೆ ನಾನು. ಮಂಗಳೂರಿನಿಂದ ಈ ಹೋಲ್ಸೇಲ್ಗೆ ಈ ಜಾಸ್ತಿ ಅಂದರೆ ಮೀನಿನ ವ್ಯಾಪಾರಸ್ಥರೆಲ್ಲ ಇಲ್ಲಿಂದಲೇ ಮೀನು ತಗೊಂಡು ಹೋಗಿ ಸೇಲ್ ಮಾಡುವಂಥದ್ದು. ಆಕ್ಷನ್ ಹಾಕ್ತಾರಂತೆ. ಆಕ್ಷನ್ ಹಾಕುವಾಗ ನಾವು ತುಂಬ ತಗೊಳ್ಬೇಕು, ಒಂದು ಮೂರ್ನಾಲ್ಕು ಜನ ಒಟ್ಟಿಗೆ ಶೇರ್ ಮಾಡೋದಾದರೆ ಓಕೆ. ನಮಗೆ ಮನೆಗೆ ನಮಗೆ ಅಷ್ಟು ಬೇಕಾಗಿರೋದಿಲ್ಲಲ್ಲ, ಮತ್ತು ನನಗೆ ಡೈಲಿ ಒಂದೇ ಟೇಸ್ಟ್ ಮೀನು ಅದು ಸಹ ಇಷ್ಟ ಆಗೋದಿಲ್ಲ. ಹಾಗಾಗಿ ಇಲ್ಲಿ ಹೋದರೆ ಹೀಗೆ ಸಹ ಮಾಡ್ತಾರೆ, ಸಪ್ರೇಟ್ ಸಪ್ರೇಟ್ ನಮಗೆ ಎಷ್ಟು ಬೇಕು ಕೆಜಿ ಲೆಕ್ಕದಲ್ಲಿ ಸಹ ಮಾಡ್ತಾರೆ. ಅಲ್ಲಿ ಹೋದರೆ ಮೀನನ್ನು ನೋಡೋದೇ ಒಂದು ಖುಷಿ ನನಗೆ. ಮತ್ತು ಮೀನು ತುಂಬ ಇಷ್ಟ ಕೂಡ, ಮಂಗಳೂರಿನವರಿಗೆ ಕೇಳುವುದೇ ಬೇಡ, ಹೆಚ್ಚಿನವರಿಗೆ ಮೀನಂದರೆ ಇಷ್ಟ. ಮೀನನ್ನು ನೋಡೋದೇ ಒಂದು ಹಬ್ಬ ಹೇಳ್ಬೋದು ಇಲ್ಲಿ ಹೋದರೆ. ಹಾಗಾಗಿ ನೆಕ್ಸ್ಟ್ ಮತ್ತೊಮ್ಮೆ ಹೋಗಬೇಕು, ಆಗ ನಾನು ಬೇರೆ ದೊಡ್ಡ ಮೀನಿದೆಲ್ಲ ವಿಡಿಯೋ ಮಾಡ್ತೇನೆ. ನಾವು ಆಗಲೇ ಹೇಳಿದ ಹಾಗೆ ನಾವು ಹೋದದ್ದು ಸಹ ಸ್ವಲ್ಪ ಲೇಟೆ, ಮತ್ತು ಆ ದಿನ ಸ್ವಲ್ಪ ಮೀನು ಸಹ ಕಮ್ಮಿ ಇತ್ತಂತೆ. ನೋಡಿ, ಇದೆಲ್ಲ ಬಾಕ್ಸ್ ಬಾಕ್ಸ್ ಮೀನು ಹೋಗ್ತದೆ, ಅಂದರೆ ಸೇಲ್ ಮಾಡಲಿಕ್ಕೆಲ್ಲ. ಈ ದೊಡ್ಡ ದೊಡ್ಡ ಮೀನು ಹೊರ ರಾಜ್ಯಗಳಿಗೆಲ್ಲ ಸಪ್ಲೈ ಆಗ್ತದೆ ಇಲ್ಲಿಂದಲೇ. ತುಂಬ ಮೀನಿರುವಾಗ ದಕ್ಕೆಗೆ ಹೋಗಬೇಕು, ವಾಪಸ್ ಬರಲಿಕ್ಕೆ ಬೇಡ ಅನ್ನಿಸ್ತದೆ, ಅಷ್ಟು ಮೀನಿನ ರಾಶಿ ಇರ್ತದೆ. ತುಂಬ ಜನ ಕೂಡ ಇರ್ತಾರೆ, ಕಾಲು ಹಾಕಲಿಕ್ಕೆ ನಮಗೆ ಜಾಗ ಇರುವುದಿಲ್ಲ, ಅಷ್ಟು ಜನ ಇರ್ತಾರೆ. ನಾನು ಆಗಲೇ ಹೇಳಿದ ಹಾಗೆ ನಾವು ಹೋದ ದಿನ ಲೇಟ್ ಸಹ ಆಗಿತ್ತು, ಮತ್ತು ಜನ ಕೂಡ ಅಷ್ಟಿರಲಿಲ್ಲ, ಮೀನು ಸಹ ಕಮ್ಮಿ ಅಂತೆ ಆ ದಿನ.
ಇಲ್ಲಿಂದ ಮೀನು ಬೇರೆ ಸ್ಟೇಟ್ಗಳಿಗೆ, ಕಂಟ್ರಿಗಳಿಗೆಲ್ಲ ಎಕ್ಸ್ಪೋರ್ಟ್ ಕೂಡ ಆಗುತ್ತೆ. ಹಾಗಾಗಿ ನಮಗೆ ಇಲ್ಲಿ ಬೇಗ ಹೋದರೆ ಒಳ್ಳೆ ಮೀನು ಸಿಗ್ತದೆ. ಇದೆಲ್ಲ ನೋಡಿ ನಮಗೆ ಹೀಗೆ ಮಾರುವಂಥದ್ದು, ಅಂದರೆ ಕೆಜಿ ಲೆಕ್ಕದಲ್ಲಿ ನಮಗೆ ಮನೆಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಬೋದು. ನಮಗೆ ಬೋಟು ಬರುವಾಗಲೇ ಈ ಮೀನು ಮಾರುವವರೆಲ್ಲ ಬೋಟು ಬರುವಾಗಲೇ ಅಂದರೆ ಅಲ್ಲಿ ಕಮ್ಮಿಗೆ ಸಿಗ್ತದೆ. ಮತ್ತು ಅವರು ಬಾಕ್ಸ್ ಬಾಕ್ಸ್ ಲಾಟ್ ಆಕ್ಷನ್ ಮಾಡೋದಲ್ಲ, ಇವರು ಅವರಿಂದ ತಗೊಂಡು ಅಲ್ಲಿ ಮಾರುವಂಥದ್ದು. ಅಂದರೆ ನಮ್ಗೆ ಎಷ್ಟು ಬೇಕು, ನಾವು ಈಗ ನಮ್ಮಂಥವರೆಲ್ಲ ಹೋದರೆ ಈ ಥರ ಕೆಜಿ ಲೆಕ್ಕದಲ್ಲಿ ತರ್ಬೋದು. ಸ್ವಲ್ಪ ರೇಟ್ ಜಾಸ್ತಿ ಇರ್ತದೆ. ನಾವು ತುಂಬ ತಗೊಂಡ್ರೆ ನಮಗೆ ತುಂಬ ಕಮ್ಮಿಯಲ್ಲಿ ಬರ್ತದೆ. ಇಲ್ಲಿ ನಮಗೆ ಒಂದು 120, 150ಕ್ಕೆ ಸಿಗುವ ಮೀನು, ಅಂದರೆ ಇವರ ಹತ್ರ ತಗೊಳ್ಳುವಂಥ ಮೀನು, ಬೋಟಲ್ಲಿ ನಾವು ಬರುವಾಗ ತಗೊಂಡ್ರೆ ಒಂದು 50 ರುಪೀಸಿಗೆ ಹಾಗೆಲ್ಲ ಸಿಗ್ತದಂತೆ. ಆದರೆ ನಮಗೆ ಅಷ್ಟು ರಾಶಿ ತಗೊಂಡು ಏನು ಮಾಡಲಿಕ್ಕೆ, ಹಾಗಾಗಿ ನಾವು ಹೀಗೆ ತಗೊಳ್ಬೇಕು. ಅದು ಕೂಡ ನಾವು ಮಾರ್ಕೆಟಲ್ಲಿ ತಗೊಂಡ್ರೆ ಇದಕ್ಕಿಂತ ಡಬಲ್ ರೇಟಲ್ಲಿ ನಮಗೆ ಸಿಗುವಂಥದ್ದು. ಹಾಗಾಗಿ ದಕ್ಕೆಯಲ್ಲಿ ಸ್ವಲ್ಪ ಕಮ್ಮಿಯಲ್ಲಿ ಸಿಗ್ತದೆ ಅಂತ.
ಸಿರಿಕದಿಕೆಗೆ ಗಣಪತಿ ದೇವೇರೆ ಸಿಂಗಾರಗೆ.
ಇದೆಲ್ಲ ನೋಡಿ ನಮಗೆ ಅಲ್ಲಿ ಕೆಜಿ ಲೆಕ್ಕದಲ್ಲಿ ನಾವು ತಗೊಳ್ಬೋದು. 1 ಕೆಜಿ, 2 ಕೆಜಿ, 3 ಕೆಜಿ ಹೀಗೆ ನಮಗೆ ಮನೆಗೆ ಖರ್ಚಿಗೆ ಬೇಕಾದಷ್ಟು ಮೀನು ತಗೊಳ್ಬೋದು ಇಲ್ಲಿ. ನನಗೆ ಮೊದಲಿನಿಂದಲೂ ಈ ಮೀನು ಅಂದರೆ ಭಾರಿ ಇಷ್ಟ, ನೋಡಲಿಕ್ಕೂ ಇಷ್ಟ. ಆಮೇಲೆ ನಾನು ತುಂಬ ಇಷ್ಟಪಡ್ತೇನೆ ಮೀನು. ನಾನ್ ವೆಜ್ಜಲ್ಲಿ ನಾನು ತುಂಬ ಮೀನು ಇಷ್ಟಪಡುವವಳು. ದಕ್ಕೆಗೆ ನಾವು ಈ ಕಡೆಯಿಂದ ಹೋಗೋದಾದರೆ ಕುದ್ರೋಳಿಯಿಂದ ಕಾರ್ ಸ್ಟ್ರೀಟ್ ಆಗಿ ಅಲ್ಲಿಂದ ಬಂದರಿಗೆ ತಗೊಂಡ್ರೆ ಆಯಿತು. ಅಲ್ಲಿ ಯಾರು ಕೇಳಿದ್ರು ಹೇಳ್ತಾರೆ.
ಮಲ್ಲ ಇಲ್ಯಂದು ಸಿಸ್ಟಿಡೆ ಇಚ್ಚಿ ನರಮಾನಿಡು ಮಾತ್ರ ಈ ಭೇದ ಬುದ್ಧಿ ಅಕ್ಕ ಸೋಡಿತ್ತಿ ಸೂರ್ಯ ದೇವಿರಲ ಪಡ್ಡಾಡು ಜಾರುಡುಗೆ ಘಟ್ಟೋಡು ಪುಟ್ಟಿ ಸುದ ನೀರ ಪನಿಲ ಕಡಲಿನ ಸೇರುಡುಗೆ.
ಮುಲ್ಲುದ ಪಟ್ಟಿ ಕೇದಾಯಿಗೆ ಮಲ್ಲಾರ್ನ ಜಡಕ್ ಅವು ಬೋಡುಗೆ ಪುಣಿ ಕಟ್ಟಡು ಬುಲೆಪಿ ಸಿರಿ ಕದಿಕೆಗೆ.
ನಾನು ಕೂಡ ಸ್ವಲ್ಪ ಸ್ವಲ್ಪ ಬೇಕಾದಷ್ಟು ಮೀನು ತಗೊಂಡೆ. ಅಂದರೆ ಮನೆಗೆ ನನಗೆ ಎಷ್ಟು ಬೇಕಷ್ಟು ಮೀನು, ಒಂದು ನಾಲ್ಕೈದು ವೆರೈಟಿ ಮೀನು ತಗೊಂಡೆ. ನೀವು ಒಂದು ವೇಳೆ ದಕ್ಕೆಗೆ ಬರುವುದಿದ್ರೆ ಈಸಿಯಾಗಿ ಬರ್ಬೋದು, ಅಂದರೆ ಮಂಗಳೂರಿನವರಿಗೆ ಸುಲಭವಾಗಿ ಬರ್ಬೋದು. ಕಾರ್ ಸ್ಟ್ರೀಟಾಗಿ ನಾವೀಗ ಕುದ್ರೋಳಿಂದ ಬಂದರೆ ಕಾರ್ ಸ್ಟ್ರೀಟಾಗಿ ಆಮೇಲೆ ಬಂದರ್ ಕಡೆ, ಆ ಬಂದರ್ ಹತ್ರ ಯಾರು ಹೇಳಿದರು ದಕ್ಕೆಗೆ ಹೋಗೋ ರೂಟ್ ಕೇಳಿದರೆ ಹೇಳ್ತಾರೆ. ನೋಡಿ, ಇದು ಮಾಂಜಿ, ನನ್ನ ಫೇವ್ರೇಟ್ ಮೀನು. ಎಲ್ಲ ಇಷ್ಟ ನನಗೆ ಮೀನು ಅಂದರೆ. ನಾನು ಆಗಲೇ ಹೇಳಿದಾಗೆ ನನಗೆ ಮೀನು ಕಂಡ್ರೆ ಕಾಲು ಬರೋದಿಲ್ಲ ಮನೆಗೆ ಬರಲಿಕ್ಕೆ, ಅಷ್ಟು ಇಷ್ಟ ನನಗೆ. ಭೇಟಿ ಕೊಡಿ ಸಾಧ್ಯವಾದರೆ ಒಮ್ಮೆ ದಕ್ಕೆಗೆ ಹೋಗಿ, ಒಮ್ಮೆ ದಕ್ಕೆ ನೋಡಿದಾಗೂ ಆಗುತ್ತೆ, ಮೀನಿನ ಬಗ್ಗೆ ತಿಳ್ಕೊಂಡಾಗೂ ಆಗುತ್ತೆ.
ಅಕ್ಕ ಸೋಡಿತ್ತಿ ಸೂರ್ಯ ದೇವರಲ ಪಡ್ಡಾಯ್ಡು ಜಾ.
ನೋಡಿ, ಇದು ತೇಡೆ ಅಂತ, ಇದು ಪುಳಿಮುಂಚಿ, ನಾವು ತುಳುವಲ್ಲಿ ಪುಳಿಮುಂಚಿ ಹೇಳ್ತೇವೆ. ತುಂಬ ಒಳ್ಳೆಯದಾಗುತ್ತೆ. ಆದರೆ ನನ್ನ ಮನೆಯಲ್ಲಿ ಯಾರೂ ತಿನ್ನುವುದಿಲ್ಲ, ಹಾಗಾಗಿ ನನಗಿಷ್ಟ ಮಾತ್ರ, ಹಾಗಾಗಿ ನಾನು ತರಲಿಲ್ಲ. ತಿಂತಾರೆ ಅವರು, ಆದರೆ ಅದರಲ್ಲಿ ಮುಳ್ಳು ಜಾಸ್ತಿ ಅಂತ ತಿನ್ನುವುದಿಲ್ಲ ಅಷ್ಟೇ. ಆಯಿತು, ನಾನು ನನಗೆ ಬೇಕಾದ ಕೆಲವು ಮೀನುಗಳನ್ನು ತಗೊಂಡೆ. ಸ್ನೇಹಿತರೆ, ನಿಮಗೆ ಖಂಡಿತ ಒಮ್ಮೆ ದಕ್ಕೆಗೆ ಬನ್ನಿ ನೀವು, ಬೇಕಾದ ವೆರೈಟಿಯ ಮೀನು ಸಿಗುತ್ತೆ ಇಲ್ಲಿ, ಸ್ವಲ್ಪ ಕಮ್ಮಿಗೂ ಸಿಗುತ್ತೆ.
ಮಾತ್ರ ಈ ಭೇದ ಬುದ್ಧಿ ಅಕ್ಕ ಸೋಡಿತ್ತಿ ಸೂರ್ಯ ದೇವರಲ ಪಡ್ಡಾಯ್ಡು ಜಾರುಡುಗೆ ಘಟ್ಟೋಡು ಪುಟ್ಟಿ ಸುದ ನೀರ ಪನಿಲ ಕಡಲಿನ ಸೇರುಡುಗೆ.
ಟೀಕೆದಾಯಿಗೆ ಮಲ್ಲಾರ್ನ ಜಡಕ್ ಅವು ಬೋಡುಗೆ ಪುಣಿ ಕಟ್ಟಡು ಬುಲೆಪಿ ಸಿರಿ ಕದಿಕೆಗೆ ಗಣಪತಿ ದೇವೇರೆ ಸಿಂಗಾರಗೆ ಕೆಸರುಡು ಪುಟ್ಟಿ ತಾಮರೆ ಪೂಟು ಮಾಲಚ್ಚಿ ಕುಲ್ದೋಲುಗೆ ಕರಿಕಟ್ಟು ಸುರತ ಕಪ್ಪು ಕಕ್ಕೆಡಲ ಸನಿರಾಯೆ ಬಲ್ದೇರಿಗೆ. ಡೆನ್ನ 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 ಡೆನ್ನ. ಅಕ್ಕ ಸೋಡಿತ್ತಿ ಸೂರ್ಯ ದೇವರಲ ಪಡ್ಡಾಡು ಜಾರುಡುಗೆ ಘಟ್ಟೋಡು ಪುಟ್ಟಿ ಸುದ ನೀರ ಪನಿಲ ಕಡಲನೆ ಸೇರುಡುಗೆ. ಮಲ್ಲ ಇಲ್ಯಂದು ಸಿಷ್ಟಿಡೆ ಇಚ್ಚಿ ನರಮಾನಿಡು ಮಾತ್ರ ಈ ಭೇದ ಬುದ್ಧಿ. ಅಕ್ಕ ಸೋಡಿತ್ತಿ ಸೂರ್ಯ ದೇವರಲ ಪಡ್ಡಾಡು ಜಾರುಡುಗೆ ಘಟ್ಟೋಡು ಪುಟ್ಟಿ ಸುದ ನೀರ ಪನಿಲ ಕಡಲಿನ ಸೇರುಡುಗೆ. ಡೆನ್ನ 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 ಡೆನ್ನ.
ಮುಲ್ಲುದ ಪಟ್ಟಿ ಕೇದಾಯಿಗೆ ಮಲ್ಲಾರ್ನ ಜಡಕ್ ಅವು ಬೋಡುಗೆ ಕುಣಿ ಕಟ್ಟಡು ಬುಲೆಪಿ ಸಿರಿ ಕದಿಕೆಗೆ ಗಣಪತಿ ದೇವೇರೆ ಸಿಂಗಾರ.
ದಾದಿ ಮೀನವು?
ಗಿಲಿ ಮೀನು, ಗಿಲಿ ಮೀನು.
ಈರೆ ಪುದರ್ ದೀನ ಪುದರ್
ಮೀನಿಂದ ಪುದರ್ ಮೀನೆ.
ಅತ್ತೆ ಬೈಕೆ.
ಮೀನಿಗೆ ಪುದರ್ ಮೀನೆ. ಮತ್ತೆ ಯಾನ್ ದೀನಿ ಮಾತಾಡ್ತೀನಿ ಪಕ್ಕಿ ಪಕ್ಕಿ.
ಮಗ ಬಂದಾರೆ.
ಮೀನಿಂದ ಮೀನು ದಾಲ ಇಜ್ಜಿ.
ಅವು ಮೀನು ಅವು ಅವು.
ಮೀನು ಪುದರ್ ಮೀನೆ.
ಫ್ರೆಶ್ ಅದೇ ಮಲ್ಲ ಪಾಡ್ಲೆ ನಾವು ಮಿತ್ತಡಿದ್ದೀನ.
ಮಾತ ಮಾಡಲಿ, 2 ಕಿಲೋ 2 ಕಿಲೋ ಮಾತ.
ಏತ್ ಜನಕ್ ಎಂಕ್ಲೆ ರಡ್ಡ್ ಜನಕ್ ರಡ್ಡ್.
1 ಕಿಲೋ, 1 ಕಿಲೋ.
ಮಲ್ಲ ಪಾಡ್ಲೆ ಮಿತ್ತಡಿತ್ನ ಇರ್ ಗೋರುರ್ಚಿ ಮಿತ್ತಡಿತ್ನ ಪಾಡ್ಲೆ ಅದಪ್ಪ ಅವು ಕೊರ್ಚಿ, ಅವು ಕೊರ್ಚಿ ಎಂಕ್ ಅವು ಕೊರ್ಚಿ. ಎಲ್ಲೇ ಪಾಡುಚಿ, ಎಲ್ಲೇ ಪಾಂಡೆ ಕೊರ್ಚಿ ಎಂಕ್. ಒಂದು ಪಾಡ್ಲೆ.
250 ಮೀನು.
ಆ ಒಂದು ಪಾಡ್ಲೆ, ಒಂದು ಮಲ್ಲ ಮಿತ್ತುಂಡಲ್ಲಿ ಅವು ಪಾಡ್ಲೆ. ಎಲ್ಲೇ ಪೂರ ಕೊರ್ಚಿ. ಒಂಜಿ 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 ಅವು ಸಾಯ್ಬೇರೆ.
ಅಕ್ಕ ಸೋಡಿತ್ತಿ ಸೂರ್ಯ ದೇವರಲ ಪಡ್ಡಾಯ್ಡು ಜಾರುಡುಗೆ ಘಟ್ಟೋಡು ಪುಟ್ಟಿ ಸುದ ನೀರ ಪನಿಲ ಕಡಲನೆ ಸೇರುಡುಗೆ. ಮಲ್ಲ ಇಲ್ಯಂದು ಸಿಷ್ಟಿಡೆ ಇಚ್ಚಿ ನರಮಾನಿಡು ಮಾತ್ರ ಈ ಭೇದ ಬುದ್ಧಿ. ಅಕ್ಕ ಸೋಡಿತ್ತಿ ಸೂರ್ಯ ದೇವರಲ ಪಡ್ಡಾಯ್ಡು ಜಾರುಡುಗೆ ಘಟ್ಟೋಡು ಪುಟ್ಟಿ ಸುದ ನೀರ ಪನಿಲ ಕಡಲಿನ ಸೇರುಡುಗೆ.
ಮುಲ್ಲುದ ಪಟ್ಟಿ ಕೇದಾಯಿಗೆ ಮಲ್ಲಾರ್ನ ಜಡಕ್ ಅವು ಬೋಡುಗೆ ಪುಣಿ ಕಟ್ಟಡು ಬುಲೆಪಿ ಸಿರಿ ಕದಿಕೆಗೆ ಗಣಪತಿ ದೇವೇರೆ ಸಿಂಗಾರಗೆ ಕೆಸರುಡು ಪುಟ್ಟಿ ತಾಮರೆ ಪೂಟು ಮಾಲಚ್ಚಿ ಕುಲ್ದೋಲುಗೆ ಕರಿಕಟ್ಟು ಸುರುತ ಕಪ್ಪು ಕಕ್ಕೆಡುಲ ಸನಿರಾಯೆ ಬಲ್ದೇರಿಗೆ. ಡೆನ್ನ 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 ಡೆನ್ನ.
ದಕ್ಕಿಗೆ ಹೋಗಿ ಬಂದೆವು. ಸುಮಾರು ಮೀನು ತಂದೆ ನಾನು. ಸುಮಾರು ನನಗೆ ಏನು ಡಿಫ್ರೆನ್ಸ್ ಅಷ್ಟು ನೋಡಿ. ಇದು ಎಟ್ಟಿ ಪ್ರಾನ್ಸ್, ಇಲ್ಲಿ ನೋಡಿ ಬಂಗುಡೆ, ಇದು ಬೋಟಿದು ಮೀನು ನೋಡಿ. ಇದಕ್ಕೆ 160 ಕೊಟ್ಟೆ ನಾನು, 160 ಕೆಜಿ, 160 ಹೌದು. ಆಮೇಲೆ ನೋಡಿ ನಂಗೆ ತಂದೆ 2 ಕೆಜಿ ಉಂಟಂತೆ ಇದರಲ್ಲಿ ನೋಡಿ. ಮಿಕ್ಸ್ ಉಂಟು, ದೊಡ್ಡದು ಸಣ್ಣದು ಮಿಕ್ಸ್ ಉಂಟು ಇದರಲ್ಲಿ. ಆಮೇಲೆ ನಾನು ತಂದಂಥ ಮೀನು ತರುಬುತಾಯಿ, ನಮ್ಮ ಮಂಗಳೂರಿನ ಫೇವ್ರೇಟ್ ಮೀನು ತರುಬುತಾಯಿ. ಆಯಿತು, ಇಷ್ಟಕ್ಕೆ ನಂಗೂ 400, ಬಂಗುಡೆ 180 ಹೇಳಿದರು ಅವರು, 160ಗೆ ಕೊಟ್ಟರು, ನಾನು ಬೇಡ ಹೇಳಿದ್ದಕ್ಕೆ. ಮತ್ತು ಪ್ರಾನ್ಸ್ ಉಂಟು, ಅದು 180. ಆಮೇಲೆ ನಂಗಿಗೆ 400. ಇಷ್ಟು ಮೀನು ತಂದೆ ನಾನು ಇವತ್ತು. ದಕ್ಕಿಗೆ ಹೋದರೆ ನಮಗೆ ನನ್ನ ಪ್ರಕಾರ ಸ್ವಲ್ಪ ಡಿಫ್ರೆನ್ಸ್ ಸಿಗ್ಬೋದು ನಮಗೆ. ಯಾಕೆಂದರೆ ಅವರು ಕೂಡ ಅಲ್ಲಿ ತಗೊಂಡು ಬೋಟಿನವರ ಹತ್ರ ಅಲ್ಲಿ ಸೇಲ್ ಮಾಡುವಂಥವ್ರು, ಸ್ವಲ್ಪ ಕಮ್ಮಿಗೆ ಸಿಗ್ತದೆ. ಕೆಲವು ತುಂಬ ಡಿಫ್ರೆನ್ಸಲ್ಲಿ ಸಿಗ್ಬೋದು. ಕೊಡ್ಡೆ ಇತ್ತು, ಕೊಡ್ಡೆ 150 ಅದು ಸಣ್ಣದಕ್ಕೆ, ದೊಡ್ಡದಕ್ಕೆ 250 ಏನೋ ಹೇಳಿದರು. ನಾನು ಕೊಡ್ಡೆ ಬೇಡ ಅಂತ ತರಲಿಲ್ಲ. ನಾವು ಮೀನಿಗೆ ಹೋದ ಫಸ್ಟ್ ಅಲ್ಲ ಹರ್ಷಿ, ನಾವು ಮೀನಿಗೆ ಅಂತ ಮೊದಲು ಹೋಗಿದ್ದೇನೆ, ನನಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ಹೋಗಿ ಸರಿ ನೋಡಿ ಎಲ್ಲ ಮೀನು ತಂದದ್ದು ಇವತ್ತು ನಾವು ದಕ್ಕೆಗೆ. ನಾವು ಮಂಗಳೂರಲ್ಲಿ ಇಷ್ಟು ಮಿಡ್ಲ್ ಸಿಟಿಯಲ್ಲಿ ಇದ್ರೂ ಕೂಡ ದಕ್ಕೆಗೆ ಹೋಗಿ ಮೀನು ಇವತ್ತು ನಾವು ಫಸ್ಟ್ ಟೈಮ್ ತಂದದ್ದು. ಮೊದಲು ತಂದಿದ್ದೆವು ಅಂತ ಅನಿಸ್ತದೆ, ಆದ್ರೆ ಇಷ್ಟು ಇಲ್ಲ, ಇಷ್ಟು ಸುತ್ತಿ ಬರಲಿಲ್ಲ. ಹಾಗಾಗಿ ಮೀನೆಲ್ಲ ಒಳ್ಳೆ ಉಂಟು, ತೊಂದರೆ ಇಲ್ಲ. ಬಂಗುಡೆ ಕಮ್ಮಿ ಹೇಳ್ತಾರೆ, ಅಂದ್ರೆ ಅವರು ಕೂಡ ಬೋಟಿನಿಂದ ತಗೊಂಡಲ್ಲಿ ಮಾರುವುದು. ಇಲ್ಲದಿದ್ರೆ ನಾವು ಲಾಟ್ ಲಾಟ್ ತಗೊಳ್ಬೇಕು, ಈ ಮೀನಿನವರು ಮಾರ್ಲಿಕ್ಕೆ ತರ್ತಾರಲ್ಲ ಹಾಗೆ. ಅವರು ಕೂಡ ಇವರ ಹತ್ರ ತಗೊಳ್ಳೋದು ನೋಡಿದೆ ನಾನು, ಸ್ವಲ್ಪ ಅವರಿಗೆ ಕಮ್ಮಿಗೆ ಸಿಗ್ಬೋದು. ನಾವು ತಗೊಂಡ ಯಾಕೆಂದರೆ ಅವ್ರು ತುಂಬ ತಗೊಳ್ತಾರಲ್ಲ. ಸೊ ನಾನು ಹಾಗೆ ಇವತ್ತು ತರುಬೂತಾಯಿ, ಬಂಗುಡೆ, ಆಮೇಲೆ ಸಿಗಡಿ ಅಂದರೆ ಎಟ್ಟಿ, ಮತ್ತು ನಂಗು, ನಂಗು ದೊಡ್ಡ ನಂಗದು, ನನಗೆ ಆ ನಂಗು ಇಷ್ಟ ಭಾರಿ. ಸೊ ಅಷ್ಟು ತಂದೆವು. ಫ್ರೆಶ್ಶು ಇರ್ಬೋದು, ನೋಡುವಾಗ ಫ್ರೆಶ್ ಕಾಣ್ತದೆ. ಹಾಗೆ ಅಷ್ಟು ಮೀನು ತಂದು ಈಗ ಇಟ್ಟಿದ್ದೇನೆ. ಈಗ ಕ್ಲೀನ್ ಮಾಡಿ ಬೇರೆ ಕೆಲಸ ಉಂಟು ಇವತ್ತು, ನೋಡಬೇಕು ಈಗ ಎಂತ ಆಗ್ತದೆ ಹೇಳಿ. ನೀವು ಲೋಕಲ್ ಮಂಗಳೂರು ಈ ಸೈಡ್ ಪುತ್ತೂರು ದಕ್ಷಿಣ ಕನ್ನಡದವರೇ ಆಗಿದ್ದರೆ ಒಮ್ಮೆ ಹೋಗಿ, ಯಾಕೆಂದರೆ ಸ್ವಲ್ಪ ಚೀಪಾಗಿ ಸಿಗ್ತದೆ ಅಂತ ಹೇಳ್ತಾರೆ. ನನಗೆ ಓಕೆ, ನನಗೆ ಅಂದರೆ ಒಂದು 800 ಚಿಲ್ಲರಿ, 850 900 ರೂಪಾಯಿದು ಮೀನು ತಂದೆ ನಾನು. ನನಗೆ ಅಷ್ಟು ಗೊತ್ತಾಗಲಿಲ್ಲ, ಆದರೆ ಕಮ್ಮಿಯಲ್ಲಿ ಸಿಗ್ಬೋದು. ಹಾಗೆ ಹೋಗಿ ಒಮ್ಮೆ, ಖಂಡಿತ ಒಮ್ಮೆ ಹೋಗಿ ನೋಡಿ, ನಿಮಗೆ ಅಂದಾಜಾಗ್ತದಲ್ಲ. ಸೊ ಇವತ್ತು ನಾನು ದಕ್ಕೆಯ ಮೀನಿನ ಹೋಲ್ಸೇಲ್ ಆ ಜಾಗದ ವಿಡಿಯೋವನ್ನು ಹಾಕಿದ್ದೇನೆ. ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.